ಸೋಮವಾರ ಅಧಿವೇಶನ, ಇನ್ನೂ ಆಯ್ಕೆಯಾಗದ ಜೆಡಿಎಸ್ ನಾಯಕ hd kumaraswamy ಕೇಂದ್ರ ಸಚಿವರಾದ ಹಿನ್ನೆಲೆಯಲ್ಲಿ ಹುದ್ದೆ ಖಾಲಿ ಇದೆ. ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಆಯ್ಕೆಯೇ ಈಗ ಕಗ್ಗಂಟಾಗಬಿಟ್ಟಿದೆ. ಜಿಟಿ ದೇವೇಗೌಡರನ್ನ ಆಯ್ಕೆ ಮಾಡಲು ಕುಮಾರಸ್ವಾಮಿ ಅವರು ಮನಸ್ಸು ಮಾಡಿದಾರಂತೆ. ಇತ್ತ ನನಗೂ ಕೂಡ ಒಂದು ಅವಕಾಶ ಕೊಡಿ ಅಂತ hd revanna ಮನವಿ ಮಾಡಿದ್ದಾರೆ. ಆದ್ರೆ ರೇವಣ್ಣ ಬೇಡಿಕೆಗೆ ಸುತಾರಾಮ ಒಪ್ಪದ hd kumaraswamy. ಜಿಟಿಟಿಗೆ ಕೊಡಲು ಮುಂದಾಗ್ತಿದ್ದಂತೆ ಶಾಸಕರ ಪೈಪೋಟಿ ಶುರುವಾಗಿಬಿಟ್ಟಿದೆ. ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕನಾಗಲು ಫೈಟ್ ಶುರುವಾಗಿದೆ. ಈಗ ಜಿಟಿಟಿಗೆ ಪೈಪೋಟಿ ಕೊಡ್ತಿರೋ ಅರಕಲಗೂಡು ಶಾಸಕ ಎ ಮಂಜು, ಮತ್ತೊಂದೆಡೆ ಶ್ರೀನಿವಾಸಪುರ ಕ್ಷೇತ್ರದ ಶಾಸಕ ಜಿಕೆ ವೆಂಕಟ ಶಿವರೆಡ್ಡಿ ಕೂಡ ಇದೇ ಪೈಪೋಟಿಯಲ್ಲಿದ್ದಾರೆ. ಇನ್ನು ಶ್ರವಣಬೆಳಗೊಳ ಶಾಸಕ ಸಿಎನ್ ಬಾಲಕೃಷ್ಣ ಹೆಸರು ಕೂಡ ಮುಂಚೂಣಿಯಲ್ಲಿ ಬರ್ತಾ ಇದೆ. ಆದ್ರೆ ಬಹುತೇಕ ಜಿಟಿ ದೇವೇಗೌಡರನ್ನೇ ಆಯ್ಕೆ ಮಾಡುವ ಸಾಧ್ಯತೆ ಎದ್ದು ಕಾಣಿಸ್ತಾ ಇದೆ. ಈ ಬಾರಿ ಮಂಡ್ಯ ಲೋಕಸಭಾ ಕ್ಷೇತ್ರದಿಂದ ಭರ್ಜರಿಯಾಗಿ ಗೆಲುವನ್ನ ಕಂಡುಕೊಂಡಿರುವಂತಹ hd kumaraswamy ಅವರು ರಾಜ್ಯ ರಾಜಕಾರಣದಿಂದ ರಾಷ್ಟ್ರ ರಾಜಕಾರಣದಲ್ಲಿ ಕೇಂದ್ರ ಮಂತ್ರಿಯಾಗಿ ಮಿಂಚ್ತಾ ಇದ್ದಾರೆ. ಆದ್ರೆ ಸೋಮವಾರ ಜೆಡಿಎಸ್ನ ಅಧಿವೇಶನ ಇದ್ರೂ ಕೂಡ ಇನ್ನು ಜೆಡಿಎಸ್ ನಾಯಕನ ಆಯ್ಕೆಯಾಗಿಲ್ಲ. hd kumaraswamy ಕೇಂದ್ರ ಸಚಿವರಾದ ಹಿನ್ನೆಲೆಯಲ್ಲಿ ಈ ಒಂದು ಹುದ್ದೆ ಖಾಲಿ ಇದೆ. ಇನ್ನು ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕನ ಆಯ್ಕೆಯೇ ಈಗ ಕಗ್ಗಂಟಾದಂತೆ ಕಾಣಿಸ್ತಾ ಇದೆ. ಜೆಡಿಎಸ್ಗೆ ಈಗ ಬಿಸಿ ತುಪ್ಪದಂತೆ ಕಾಣಿಸ್ತಾ ಇದೆ. ಇತ್ತ ಜಿಟಿ ದೇವೇಗೌಡರನ್ನ ಆಯ್ಕೆ ಮಾಡಬೇಕು ಅಂತ ಕುಮಾರಸ್ವಾಮಿಯವರು ಮನಸ್ಸು ಮಾಡುತ್ತಿದ್ದಾರೆ. ಇತ್ತ ನನಗೂ ಒಂದು ಅವಕಾಶ ಕೊಡಿ ಅಂತ hd revanna ಮನವಿ ಮಾಡಿದ್ದಾರೆ. ಇನ್ನು ರೇವಣ್ಣ ಮನವಿಗೆ ಸುಖಾರಾಮ hd ಕುಮಾರಸ್ವಾಮಿಯವರು ಒಪ್ತಾ ಇಲ್ಲ. ಇನ್ನು ಜಿಟಿಟಿಗೆ ಕೊಡಲು ಮುಂದಾಗ್ತಿದ್ದಂತೆ ಶಾಸಕರ ಪೈಪೋಟಿ ಶುರುವಾಗುಬಿಟ್ಟಿದೆ. ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕನಾಗಲು ದೊಡ್ಡ ಮಟ್ಟದಲ್ಲಿ ಫೈಟ್ ಶುರುವಾಗಿದೆ. ನಾನು ನಾಯಕನಾಗ್ತೀನಿ ಅಂತ ಪೈಪೋಟಿ ಶುರು ಮಾಡ್ಕೊಂಡಿದ್ದಾರೆ ಶಾಸಕರು. ಅತ್ತ ಅರಕಲಗೂಡು ಶಾಸಕರಾಗಿರುವಂತಹ ಎ ಮಂಜು ಒಂದು ಕಡೆ ಆದ್ರೆ ಶ್ರೀನಿವಾಸಪುರ ಕ್ಷೇತ್ರದ ಶಾಸಕ ಜಿಕೆ ವೆಂಕಟ ಶಿವರೆಡ್ಡಿ ಕೂಡ ಈ ಒಂದು ಮುಂಚೂಣಿಯಲ್ಲಿದ್ದಾರೆ. ಇನ್ನು ಶ್ರವಣ ಬೆಳಗೊಳದ ಶಾಸಕ ಸಿಎನ್ ಬಾಲಕೃಷ್ಣ ಹೆಸರು ಕೂಡ ಭಾರಿ ಚರ್ಚೆ ಆಗ್ತಾ ಇದೆ, ಮುಂದಿನ ನಾಯಕನಾಗ್ತಾರೆ ಅಂತ. ಆದ್ರೆ ಬಹುತೇಕ ಜಿಟಿ ದೇವೇಗೌಡರನ್ನೇ ಆಯ್ಕೆ ಮಾಡುವಂತ ಸಾಧ್ಯತೆ ಜೆಡಿಎಸ್ ಪಾಳ್ಯದಲ್ಲಿ ಸದ್ದು ಮಾಡ್ತಾ ಇದೆ.